ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಬೆಳ್ಳಂಬೆಳಗ್ಗೆ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದು, ಈ ಆದೇಶದಿಂದ ರೈತರಿಗೆ ಜೇಬಿಗೆ ಕತ್ತರಿ ಬೀಳುವಂತಹ ಸಾಧ್ಯತೆ ಇದೆ. ಇದು ಯಾವ ರೀತಿಯಾದಂಥ ಆದೇಶವನ್ನು ಹೊರಡಿಸಿದೆ ಮತ್ತು ಏನು ಎತ್ತ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ರೈತರಾಗಿದ್ದರೆ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಕಡ್ಡಾಯವಾಗಿ ನೋಡಲೇಬೇಕಾದಂಥ ವಿಡಿಯೋ ಆಗಿರ್ತೈತಿ. ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿರಿ ಮತ್ತು ಆದಷ್ಟು ಬೇಗನೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಕಡ್ಡಾಯ ಅಂತೇಳಿ, ಸದ್ದಿಲ್ಲದೆ ಆರಂಭವಾಗಿದೆ ಆಧಾರ್ ಸಂಖ್ಯೆ ಜೋಡಣೆ ಪ್ರಕ್ರಿಯೆ ಅಂತೇಳಿ, ಮುಂದಿನ ದಿನಗಳಲ್ಲಿ ಅನ್ನದಾತರ ವಿದ್ಯುತ್ ಸಬ್ಸಿಡಿ ಕೂಡ ಕತ್ತರಿ ಅಂತೇಳಿ. ಅಂದರೆ ಈಗಾಗಲೇ ಏನು ಉಚಿತವಾಗಿ ವಿದ್ಯುತ್ತನ್ನು ನೀಡಿ ರೈತರು ತಮ್ಮ ಪಂಪ್ಸೆಟ್ಗಳಿಂದ ಹೊಲಗಳಿಗೆ ನೀರನ್ನು ಹಾಯಿಸ್ಕೊಳ್ತಾ ಇದ್ರಲ್ಲ, ಇನ್ನು ಮುಂದೆ ಈ ರೀತಿ ಇರುವುದಿಲ್ಲ. ನಿಮ್ಮ ಪಂಪ್ಸೆಟ್ಗಳಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದು ಕಡ್ಡಾಯವಾಗಿರ್ತೈತಿ. ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡನ್ನು ರೈತರ RR ಸಂಖ್ಯೆಗಳಿಗೆ ಲಿಂಕ್ ಮಾಡಲೇಬೇಕಾಗಿರ್ತೈತಿ. ಪ್ರತಿಯೊಬ್ಬರು ಲಿಂಕ್ ಮಾಡಿದ ತಕ್ಷಣ ನಿಮಗೆ ವಿದ್ಯುತ್ತನ್ನು ಪೂರೈಕೆ ಮಾಡ್ತಾರೆ. ಯಾರು ಲಿಂಕ್ ಮಾಡಿರಂಗಿಲ್ಲಲ್ಲ ಅಂಥವರ ವಿದ್ಯುತ್ತನ್ನು ತೆಗೆದುಹಾಕುವ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಏನು ಮಾಡೋರು ಇದ್ದಾರೆ ಅಂದ್ರೆ ಅನ್ನದಾತರ ವಿದ್ಯುತ್ ಸಬ್ಸಿಡಿ ಕೂಡ ಕತ್ತರಿಯನ್ನು ಹಾಕುವಂಥ ಚಾನ್ಸಸ್ ಐತಿ. ಅಂದರೆ ಈಗಾಗಲೇ ಉಚಿತ ವಿದ್ಯುತ್ತನ್ನು ನೀಡ್ತಾ ಇದ್ದಾರಲ್ಲ, ಆ ಉಚಿತ ವಿದ್ಯುತ್ತನ್ನು ತೆಗೆದು ನೀವು ಎಷ್ಟು ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಬಳಕೆ ಮಾಡ್ತೀರಲ್ಲ ಅಷ್ಟು ಹಣವನ್ನು ತುಂಬುವಂಥ ಕಾರ್ಯಕ್ಕೆ ಸರ್ಕಾರ ಸಜ್ಜಾಗಿದೆ. ಆದರೆ ಅವರು ಹೇಳುವಂಥ ಉದ್ದೇಶ ಏನಂತ ನೋಡೋದಾದ್ರೆ, ಸರ್ಕಾರದಿಂದ ಪ್ರತಿ ವರ್ಷ ಹೆಸ್ಕಾಂಗಳಿಗೆ ನೀಡುತ್ತಿರುವಂಥ ಸಬ್ಸಿಡಿಗೂ ಮತ್ತು ವಿದ್ಯುತ್ ಬಳಕೆಗೂ ಹೋಲಿಕೆ ಆಗುತ್ತದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಮಾತ್ರ ಇದು ಲಿಂಕನ್ನು ಕಡ್ಡಾಯಗೊಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಅಕ್ರಮವಾಗಿ ಪಂಪ್ಸೆಟ್ಗಳನ್ನು ಯಾರು ಕುಣಿಸಿರ್ತೀರಲ್ಲ ಅಂಥವರಿಗೆ ಕಡಿವಾಣ ಹಾಕಲು ಮತ್ತು ನಿಜವಾದ ಫಲಾನುಭವಿಗಳಿಗೆ ಸಬ್ಸಿಡಿ ಹೋಗ್ತಾ ಇದೆ ಇಲ್ಲ ಎಂಬುದನ್ನು ತಿಳಿದುಕೊಳ್ಳೋಕೆ ಉಚಿತ ವಿದ್ಯುತ್ತನ್ನು ಪಡೆಯುತ್ತಿರುವಂಥ ಶ್ರೀಮಂತರನ್ನು ಪತ್ತೆ ಹಚ್ಚಲು ಈ ಆದೇಶವನ್ನು ಜಾರಿಗೊಳಿಸಿದೆ ಅಂತ ಹೇಳಿದ್ದೆ. ನೀವು ಯಾವ ರೀತಿಯಾಗಿ ಆಧಾರ್ ಕಾರ್ಡ್ಗೆ RR ನಂಬರನ್ನು ಅಂದ್ರೆ ಪಂಪ್ಸೆಟ್ಗಳ RR ನಂಬರನ್ನು ಲಿಂಕ್ ಮಾಡ್ಬೇಕಂದ್ರೆ ಇಲ್ಲಿ ನೋಡ್ಬೋದು, ಘನ ಸರ್ಕಾರದ ಆದೇಶದಂತೆ ಎಲ್ಲ ರೈತರು ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವುದು ಕಡ್ಡಾಯವಾಗಿರ್ತೈತಿ. ಆಧಾರ್ ಕಾರ್ಡ್ ಲಿಂಕ್ ಆಗದೇ ಇರುವ ಪಂಪ್ಸೆಟ್ಗಳನ್ನು ರದ್ದಾಗುವ ಸಾಧ್ಯತೆ ಇರ್ತೈತಿ. ಅಂದರೆ ಯಾರು ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡುವುದಿಲ್ಲಲ್ಲ ಅಂಥವರ ಪಂಪ್ಸೆಟ್ಗಳನ್ನು ರದ್ದು ಮಾಡಿ ಅವರಿಗೆ ವಿದ್ಯುತ್ ಪೂರೈಕೆಯನ್ನು ಕಡಿವಾಣ ಹಾಕ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ರೈತರು ತಮ್ಮ ಮೋಟ್ರ್ಗಳ RR ಸಂಖ್ಯೆ ಹಾಗೂ ಅದಕ್ಕೆ ಸಂಬಂಧಿಸಿದ ಆಧಾರ್ ಕಾರ್ಡ್ ಜೆರಾಕ್ಸನ್ನು ಮತ್ತು ಮೊಬೈಲ್ ನಂಬರನ್ನು ತಮ್ಮ ಹತ್ತಿರ ತಮ್ಮ ಗ್ರಾಮಗಳಲ್ಲಿರುವ ಗ್ರಾಮಗಳ ಲೈನ್ಮನ್ಗಳ ಕಡೆ ಕೊಡಬೇಕೆಂದು ಸರ್ಕಾರ ಈ ಮೂಲಕ ಆದೇಶವಾಗಿದೆ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರೂ ಕೂಡ ಅಸಡ್ಡೆ ತೋರಿಸದೆ ಕಡ್ಡಾಯವಾಗಿ ದಾಖಲಾತಿಗಳನ್ನು ಒದಗಿಸಬೇಕು ಎಂದು ಈ ಮೂಲಕ ತಿಳಿಸಿಕೊಳ್ಳುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಅಂದರೆ ನೀವು ಆಧಾರ್ ಕಾರ್ಡ್ ಮತ್ತು ನಿಮ್ಮ ಮೋಟರ್ ಅಂದರೆ ಪಂಪ್ಸೆಟ್ನ RR ಸಂಖ್ಯೆ ಮತ್ತು ಮೊಬೈಲ್ ನಂಬರನ್ನು ನಿಮ್ಮ ಗ್ರಾಮಗಳ ಲೈನ್ಮನ್ಗಳು ಇರ್ತಾರಲ್ಲ, ಅವ್ರ ಕಡೆ ಹೋಗಿ ಕೊಡಬೇಕು. ಯಾರು ಕೊಡೋದಿಲ್ಲಲ್ಲ ಅಂಥವರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ಮಾಡುವುದನ್ನು ನಿಲ್ಲಿಸಲಾಗುವುದು ಅಂತ ಹೇಳಿ ಕಡ್ಡಾಯವಾಗಿ ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿಯಾದಂಥ ಅಸಡ್ಡೆ ತೋರಿಸದೆ ಹತ್ತಿರದ ಗ್ರಾಮಗಳ ಲೈನ್ಮನ್ಗಳಿಗೆ ಹೋಗಿ ನೀವು ಈ ಮೂರು ದಾಖಲಾತಿಗಳನ್ನು ನೀಡಬೇಕಾಗತ್ತೆ. ಇದು ಇವತ್ತು ಬಂದಂಥ ಬೆಳ್ಳಂಬೆಳಗ್ಗೆ ಬಂದಂಥ ಪ್ರಮುಖವಾದಂಥ ಆದೇಶ ಆಗಿರ್ತೈತಿ. ಪ್ರತಿಯೊಬ್ಬರು ಕೂಡ ಈ ಕೆಲಸವನ್ನು ಮಾಡಲೇಬೇಕಾಗಿರ್ತೈತಿ. ಪ್ರತಿ ರೈತರು ಕೂಡ, ಈ ವಿಡಿಯೋನ ನೋಡಿದಂಥ ರೈತರು ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಂಪ್ಸೆಟ್ಗಳಲ್ಲಿ ಇರುವಂಥ RR ಸಂಖ್ಯೆಯನ್ನು ಲಿಂಕ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಲೈಕ್ ಮಾಡಿರಿ. ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.